Hi hello friends, welcome to C E T fighters YouTube channel. ಸ್ನೇಹಿತರೆ, ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಆಲ್ ಅಂತ ಒತ್ಕೊಳ್ಳಿ. ಬನ್ನಿ ಸ್ನೇಹಿತರದ್ಗ N H K B M T C conductor ಹುದ್ದೆಗಳ ಸಂಬಂಧಪಟ್ಟಂತೆ ಒಂದು ಸಂಭವನೀಯ ಕಟ್ ಆಫ್ ಲಿಸ್ಟನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಮತ್ತು ಒನ್ is to two list ಯಾವ ರೀತಿ ಪ್ರಿಪೇರ್ ಮಾಡಿದ್ದಾರೆ ಅಂತ ಕಂಪ್ಲೀಟಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿದ್ಯಾರ್ಥಿಗಳು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, B M T C conductor N H K ಹುದ್ದೆಗಳ ಪೈಕಿಯಲ್ಲಿ ಎರಡು ಸಾವಿರದ ಇನ್ನೂರ ಎಂಬತ್ತಾರು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಒಟ್ಟು ಅರ್ಜಿಯನ್ನು ಸಲ್ಲಿಸಿದಂಥ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ನೋಡೋದಾದರೆ ಇಪ್ಪತ್ತ್ಮೂರು ಸಾವಿರದ ಇಪ್ಪತ್ತೊಂದು ವಿದ್ಯಾರ್ಥಿಗಳು ಅರ್ಜಿಯನ್ನು ಸಲ್ಲಿಸಿರ್ತಾರೆ. ಒಟ್ಟು ಖಾಲಿ ಇದ್ದಂಥ ಹುದ್ದೆಗಳು ಎರಡು ಸಾವಿರದ ಇನ್ನೂರ ಎಂಬತ್ತಾರು ಹುದ್ದೆಗಳಾಗಿರುತ್ತದೆ. ಅದರಲ್ಲಿ ನಿಮಗೆ ಕ್ಯಾಟಗರಿ ವೈಸು ಮತ್ತು ರೋಸ್ಟರ್ ವೈಸು ನಿಮಗೆ ಕಂಪ್ಲೀಟಾಗಿ ನಿಮ್ಮ ನಿಮ್ಮ ಕ್ಯಾಟಗರಿ ಮತ್ತು ರಿಸರ್ವೇಷನ್ನ ಮೇಲೆ ನಿಮ್ಮ ಒಂದು ಹುದ್ದೆಗಳ ವರ್ಗೀಕರಣ ಕೂಡ ಡಿವೈಡ್ ಆಗಿರುತ್ತದೆ. ಪರೀಕ್ಷೆಗೆ ಹಾಜರಾದಂಥ ಅಭ್ಯರ್ಥಿಗಳ ಸಂಖ್ಯೆ ಹದಿನೆಂಟು ಸಾವಿರದ ಎಂಟುನೂರ ಎಂಟು ವಿದ್ಯಾರ್ಥಿಗಳು ಹಾಜರಾಗಿದ್ದರೆ, ಪರೀಕ್ಷೆಗೆ ಗೈರು ಹಾಜರಾದಂಥ ಅಭ್ಯರ್ಥಿಗಳು ನಾಲ್ಕು ಸಾವಿರದ ಇನ್ನೂರ ಹದಿಮೂರು ವಿದ್ಯಾರ್ಥಿಗಳು ಗೈರು ಹಾಜರಾಗಿರ್ತಾರೆ. ಆ ಒಂದು ಪೈಕಿ ಪೇಪರ್ ಫಸ್ಟ್ ಮತ್ತು ಪೇಪರ್ ಸೆಕೆಂಡ್ ಎರಡರಲ್ಲೂ ಸಿ ಇ ಟಿಯಲ್ಲಿ ಮೂವತ್ತು ಪರ್ಸೆಂಟೇಜ್ಗಿಂತ ಜಾಸ್ತಿ ಅಂತಂದರೆ ಅರವತ್ತು ಮಾರ್ಕ್ಸ್ಗಳಿಗಿಂತ ಮತ್ತು ಅರವತ್ತು ಮಾರ್ಕ್ಸ್ಗಳಿಗಿಂತ ಜಾಸ್ತಿ ತೆಗೆದಂಥ ವಿದ್ಯಾರ್ಥಿಗಳ ಸಂಖ್ಯೆ ನಾಲ್ಕು ಸಾವಿರದ ಏಳ್ನೂರ ಇಪ್ಪತ್ತೆರಡು ವಿದ್ಯಾರ್ಥಿಗಳು ಅರವತ್ತು ಮತ್ತು ಅರವತ್ತಕ್ಕಿಂತ ಹೆಚ್ಚಿನ ಒಂದು ಸ್ಕೋರ್ ಮಾಡಿರ್ತಾರೆ. ಸ್ನೇಹಿತರೆ, ಈಗ ನಾವು ಅಫಿಷಿಯಲ್ ಆದಂಥ ಒಂದು ನೋಟಿಫಿಕೇಷನ್ನ ಮುಖಾಂತರ ಈ ಒಂದು ಬಿ ಎಮ್ ಟಿ ಸಿ ಕಂಡಕ್ಟರ್ನ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ನೋಡ್ತಾ ಹೋಗೋದಾದರೆ, ಆ ಒಂದು ನೋಟಿಫಿಕೇಷನಲ್ಲಿ ಮಿನಿಮಮ್ ಥರ್ಟಿ ಪರ್ಸೆಂಟೇಜನ್ನು ನೀವು ಕ್ರಾಸ್ ಮಾಡಿದಂಥ ಅಭ್ಯರ್ಥಿಗಳು ಮಿನಿಮಮ್ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಎಲಿಜಿಬಲ್ ಆಗ್ತಾರೆ ಅಂತ ತಿಳಿಸಲಾಗಿರುತ್ತೆ. ಸ್ನೇಹಿತರೆ, ಅಂತಂದರೆ ಮಿನಿಮಮ್ ಥರ್ಟಿ ಪರ್ಸೆಂಟೇಜ್ ಅಂತಂದರೆ ಇನ್ನೂರು ಮಾರ್ಕ್ಸ್ಗಳಿಗೆ ಥರ್ಟಿ ಪರ್ಸೆಂಟೇಜ್ ಅಂತಂದರೆ ಅರವತ್ತು ಮಾರ್ಕ್ಸ್ ಮತ್ತು ಅರವತ್ತಕ್ಕಿಂತ ಹೆಚ್ಚಿನ ಸ್ಕೋರ್ ಮಾಡಿದಂಥವ್ರು ಮಿನಿಮಮ್ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಎಲಿಜಿಬಲ್ ಆಗ್ತಾರೆ. ಸ್ನೇಹಿತರೆ, ಅದಾದ ನಂತರ ನಾವು ನೋಡಿದ್ರೆ ಆ ಒಂದು one is to five list ಅಂತಂದರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಒಂದು ಹುದ್ದೆಗಳಿಗೆ ಐದು ಜನ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಲಾಗುತ್ತೆ ಅಂತ ಅಫಿಷಿಯಲ್ ಆದಂಥ ನೋಟಿಫಿಕೇಷನಲ್ಲೂ ಕೂಡ ನೀಡಲಾಗಿತ್ತು. ಸ್ನೇಹಿತರೆ, ಆ ಒಂದು ಪೈಕಿ ನಾವು ನೋಡ್ತಾ ಹೋಗೋದಾದ್ರೆ ಈಗ ಪ್ರಸ್ತುತ ಎಲಿಜಿಬಲ್ ಆಗಿರುವಂಥ ಕ್ಯಾಂಡಿಡೇಟ್ಸ್ ಅಂತಂದರೆ ಒನ್ is to five ಲಿಸ್ಟಿಗೆ eligible ಆಗಿರುವಂಥ ಕ್ಯಾಂಡಿಡೇಟ್ ಓನ್ಲಿ ಎಷ್ಟು ಜನ ಇದ್ದಾರೆ ಅಂತಂದರೆ ನಾಲ್ಕು ಸಾವಿರದ ಏಳ್ನೂರ ಇಪ್ಪತ್ತೆರಡು. ಹಾಗಾಗಿ ಈ ಒಂದು ಎರಡು ಸಾವಿರದ ಇನ್ನೂರ ಎಂಬತ್ತಾರು ಹುದ್ದೆಗಳಿಗೆ ನಾವು ಆವ್ರೇಜ್ ತೆಗೆದು ನೋಡೋದಾದರೆ ಒಂದು ಪೋಸ್ಟ್ಗೆ ಎರಡು ಜನ ವಿದ್ಯಾರ್ಥಿಗಳು ಆ ರೀತಿ ಎಲಿಜಿಬಲ್ ಆಗಿರ್ತಾರೆ. ಹಾಗಾಗಿ ಇದು ಕಂಪ್ಲೀಟಾಗಿ ಒನ್ is to two list ಆಗಿರುತ್ತೆ. ಸ್ನೇಹಿತರೆ, ಇದಾದ ನಂತರ ನಿಮ್ಮ ಒಂದು ಪ್ರೋಸೆಸ್ ಯಾವ ರೀತಿ ಇರುತ್ತದೆ ಅಂತಂದರೆ, ಈಗ ನೀವು ಕಂಪ್ಲೀಟಾಗಿ ಯಾವ ಕ್ಯಾಟಗರಿ ಮತ್ತು ಯಾವ ಒಂದು ರಿಸರ್ವೇಷನನ್ನು ಬಯಸಿರ್ತಾರೆ ಆ ಒಂದು ರಿಸರ್ವೇಷನ್ ಮತ್ತು ನಿಮ್ಮ ಸಿ ಇ ಟಿಯಲ್ಲಿ ನೀವು ತೆಗೆದುಕೊಂಡಂಥ ಅಂಕಗಳ ಎಪ್ಪತ್ತೈದು ಪರ್ಸೆಂಟೇಜ್ ಮತ್ತು ನಿಮ್ಮ ಪಿ ಯು ಸಿಯಲ್ಲಿ ನೀವು ಪಡೆದುಕೊಂಡಂಥ ಇಪ್ಪತ್ತೈದು ಪರ್ಸೆಂಟ್ ಎರಡನ್ನೂ ಕೂಡ ಆ್ಯಡ್ ಮಾಡಿ ಟೋಟಲ್ ಎರಡರಿಂದ ಬಂದಂಥ ಒಂದು ಆವ್ರೇಜ್ ಅಂತಂದರೆ ಈಗ ನೂರಕ್ಕೆ ನೀವು ನಲವತ್ತ್ನಾಲ್ಕು, ನಲವತ್ತೈದು, ಐವತ್ತು, ಮೂವತ್ತು, ಮೂವತ್ತೈದು ಈ ರೀತಿ ಎಷ್ಟು ಸ್ಕೋರ್ ಆಗಿರುತ್ತೆ ಆ ಒಂದು ಸ್ಕೋರ್ನ ಬೇಸಿಸ್ನ ಆಧಾರದ ಮೇಲೆ ಒನ್ is to two ಲಿಸ್ಟ್ನಲ್ಲಿ ಅಂತಂದರೆ ಒನ್ is to two ಲಿಸ್ಟ್ನಲ್ಲಿ ಆಯ್ಕೆಯಾದಂಥ ನಾಲ್ಕು ಸಾವಿರದ ಏಳ್ನೂರ ಇಪ್ಪತ್ತೆರಡು ವಿದ್ಯಾರ್ಥಿಗಳಲ್ಲಿಯೇ ಮಾತ್ರ ಯಾವ ಕ್ಯಾಟಗರಿಗೆ ಹುದ್ದೆಗಳು, ಯಾವ ಕ್ಯಾಟಗರಿಗೆ ಎಷ್ಟು ಜನ ವಿದ್ಯಾರ್ಥಿಗಳಿದ್ದಾರೆ ಅದರ ಆಧಾರದ ಮೇಲೆ ನಿಮಗೆ ಈ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ನಿಮ್ಮ ಒಂದು ಲೀಸ್ಟನ್ನು ಕೂಡ ಅನೌನ್ಸ್ ಮಾಡಲಾಗುತ್ತದೆ ಸ್ನೇಹಿತರೆ. ಹಾಗಾಗಿ ನಿಮಗೆ ನೆಕ್ಸ್ಟ್ ವೀಕಲ್ಲಿ ಈ ಒಂದು B M T C N H K ರೀಜನ್ನ ಒಂದು ಕಂಡಕ್ಟರ್ಸ್ಗೆ ಸಂಬಂಧಪಟ್ಟಂತೆ ನಿಮ್ಮ ಒಂದು ದಾಖಲಾತಿ ಪರಿಶೀಲನೆ ಒಂದು ಕ್ಯಾಟಗರಿ ವೈಸ್ ಮತ್ತು ಕಂಪ್ಲೀಟಾಗಿ ಒನ್ is to five list ಅಂತಂದರೆ ಅದು ಒನ್ is to five list ಆಗಿರುತ್ತೆ. ಆದರೆ ಅದರಲ್ಲಿ ಎಲಿಜಿಬಲ್ ಆಗಿರೋರು only one is to two candidates ಆಗಿರ್ತಾರೆ. ಹಾಗಾಗಿ ಆ ಒಂದು ಒನ್ is to two list ಇನ್ನೇನು ನೆಕ್ಸ್ಟ್ ವೀಕಲ್ಲಿ ನಿಮಗೆ ಸಿಗಲಿದೆ ಸ್ನೇಹಿತರೆ. ಕಂಪ್ಲೀಟಾಗಿ ನೀವು ಈ ಒಂದು ಒನ್ is to two ಲಿಸ್ಟಲ್ಲಿ ಆಯ್ಕೆ ಆದ ನಂತರ ನಿಮ್ಮ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿ, ಆ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಆದ ನಂತರ ಆಯಾ ಕ್ಯಾಟಗರಿಯಲ್ಲಿ ಹೈಯೆಸ್ಟ್ ಸ್ಕೋರು ಪಡೆದುಕೊಂಡಂಥ ವಿದ್ಯಾರ್ಥಿಗಳನ್ನು ನೇಮಕಾತಿಯನ್ನು ಮಾಡಿಕೊಳ್ಳಲಾಗುತ್ತದೆ. ತುಂಬ ಜನ ವಿದ್ಯಾರ್ಥಿಗಳು ನಿಮ್ಮ ಒಂದು ಡೌಟ್ಸ್ ಏನಿತ್ತು ಅಂತಂದರೆ, ನೀವು ತುಂಬ ಜನ ವಿದ್ಯಾರ್ಥಿಗಳು ಕೇಳ್ತಾ ಇದ್ದೀರಾ, ಈಗ ಆಯಾ ಕ್ಯಾಟಗರಿಯಲ್ಲಿ ಮಾಜಿ ಸೈನಿಕ ಅಭ್ಯರ್ಥಿಗಳಿಲ್ಲ ಅಥವಾ ಫೀಮೇಲ್ ಕ್ಯಾಂಡಿಡೇಟ್ಸ್ ಇಲ್ಲ ಅಥವಾ ಯೋಜನಾ ನಿರಾಶ್ರಿತ ಅಭ್ಯರ್ಥಿಗಳಿಲ್ಲ, ಅಂತಹ ಪಕ್ಷದಲ್ಲಿ ಅಲ್ಲಿ ಖಾಲಿ ಉಳಿದಂಥ ಹುದ್ದೆಗಳನ್ನು ಅದೇ ಕ್ಯಾಟಗರಿಗೆ ಸಂಬಂಧಪಟ್ಟಂಥ ಸಾಮಾನ್ಯ ಅಭ್ಯರ್ಥಿಗಳಿಗೆ ನೀಡಲಾಗುತ್ತದೆ. ಅಂತಂದರೆ ಈಗ ಫಾರ್ ಎಕ್ಸಾಂಪಲ್ ಈಗ ಎಸ್ ಸಿ ಕನ್ನಡ ಮೀಡಿಯಂ ಸ್ಟೂಡೆಂಟ್ಸ್ನ ಒಂದು ಕ್ಯಾಂಡಿಡೇಟ್ಸ್ ಇಲ್ಲ ಅನ್ನುವಂಥ ಪಕ್ಷದಲ್ಲಿ ಅದೇ ಕ್ಯಾಟಗರಿ ಅಂತಂದರೆ ಎಸ್ ಸಿ ಕ್ಯಾಟಗರಿಯ ಸಾಮಾನ್ಯ ಅಭ್ಯರ್ಥಿಗಳು ಯಾರಿಗೆಲ್ಲ ರಿಸರ್ವೇಷನ್ ಯಾವುದೇ ರಿಸರ್ವೇಷನ್ ಇರೋದು ಇಲ್ವಲ್ಲ ಅಂತಹ ಕ್ಯಾಂಡಿಡೇಟ್ಸ್ಗೆ ನೀಡಲಾಗುತ್ತದೆ. ಈಗ ಜನರಲ್ ಕ್ಯಾಂಡಿಡೇಟಲ್ಲಿ ನಾವು ನೋಡ್ತಾ ಹೋಗೋದಾದರೆ ಈಗ ಜಿ ಎಮ್ ಫೀಮೇಲಲ್ಲಿ ಏನಾದರೂ ಕಡಿಮೆ ಇದ್ದಾರೆ ಅನ್ನುವಂಥ ಪಕ್ಷದಲ್ಲಿ ನೋಡ್ತಾ ಹೋಗೋದಾದ್ರೆ ಜನರಲ್ ಫೀಮೇಲ್ ಕ್ಯಾಂಡಿಡೇಟ್ಸ್ ಇಲ್ಲ ಅನ್ನುವಂಥ ಪಕ್ಷದಲ್ಲಿ ಆ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತೆ ಹೈಯೆಸ್ಟ್ ಸ್ಕೋರ್ ಯಾರೆಲ್ಲ ಪಡೆದುಕೊಂಡಿರ್ತಾರೆ ಬಾಯ್ಸ್ ಅಂತಂದರೆ ಫೀಮೇಲ್ ಇಲ್ಲೋ ಇಲ್ಲ ಅನ್ನುವಂಥ ಪಕ್ಷದಲ್ಲಿ ಬಾಯ್ಸಲ್ಲಿ ಅವರು ಯಾವುದೇ ಕ್ಯಾಟಗರಿ ಆದರೂ ಕೂಡ ಜಿ ಎಮ್ಮಲ್ಲಿ ನೀಡಲಾಗುತ್ತದೆ. ಆದರೆ ಅವರದೇ ಕ್ಯಾಟಗರಿ ಆದಂಥ S C, S T, two A, two B, three A, three B ಆ ಒಂದು ಕ್ಯಾಟಗರಿಯಲ್ಲಿ ಖಾಲಿ ಇದ್ದಂಥ ಹುದ್ದೆಗಳಿಗೆ ಅದೇ ಕ್ಯಾಟಗರಿ ಅಭ್ಯರ್ಥಿಗಳಿಗೆ ಮಾತ್ರ ನೀಡಲಾಗುತ್ತದೆ. ಮತ್ತು ನೀವಿಲ್ಲಿ ಗಮನಿಸ್ಬೋದು, ಆ ಒಂದು ಕ್ಯಾಟಗರಿಯಲ್ಲಿ ಖಾಲಿ ಇದ್ದಂಥ ಹುದ್ದೆಗಳಿಗೆ ಬೇರೆ ಕ್ಯಾಟಗರಿಯ ವಿದ್ಯಾರ್ಥಿಗಳಿಗೆ ನೀಡಲಾಗೋದಿಲ್ಲ. ಆದರೆ ಜಿ ಎಮ್ಮಲ್ಲಿ ಏನಾದರೂ ಖಾಲಿ ಉಳಿತು ಅಂತಂದರೆ ಯಾವುದೇ ಕ್ಯಾಟಗರಿಯ ವಿದ್ಯಾರ್ಥಿಗಳು ಕೂಡ ಆ ಒಂದು ಹುದ್ದೆಗಳಿಗೆ ಕಾಂಪಿಟೇಟ್ ಮಾಡಲಿಕ್ಕೆ ಎಲಿಜಿಬಲ್ ಆಗಿರ್ತಾರೆ. ಹಾಗಾಗಿ ಸ್ನೇಹಿತರೆ, ನಿಮಗೇನಾದರೂ ಡೌಟ್ಸ್ ಇದ್ದರೆ, ನಿಮಗೆ ಯಾವುದೇ ರೀತಿಯಾಗಿ ಡೌಟ್ ಇದ್ದಲ್ಲಿ ಈ ಒಂದು B M T C conductor ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಆದಷ್ಟು ನೀವು ಕಮೆಂಟ್ ಮಾಡಿ ತಿಳಿಸಿ. ಆ ಒಂದು ಕಮೆಂಟ್ಸ್ಗೆ ನಾವು ಕೂಡ ಆದಷ್ಟು ರಿಪ್ಲೈ ಮಾಡ್ತಾ ಹೋಗ್ತೀವಿ ಸ್ನೇಹಿತರೆ. ಈ ಒಂದು ಒನ್ is to five ಲಿಸ್ಟ್ಗೆ ಸಂಬಂಧಪಟ್ಟಂತೆ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ನೆಕ್ಸ್ಟ್ ವೀಕಲ್ಲಿ ನಿಮ್ಮ ಒಂದು ಡೇಟ್ ಕೂಡ ಅನೌನ್ಸ್ ಆಗಿ ನಿಮಗೆ ಕಾಲ್ ಲೆಟರನ್ನು ಕೂಡ ಬಿಡುಗಡೆ ಮಾಡಲಾಗುತ್ತದೆ. ಹಾಗಾಗಿ ಯಾವುದೆಲ್ಲ B M T C conductor ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿಗಳಿಗೆ ಏನೇ ಒಂದು ಡೌಟ್ಸ್ ಇದ್ದಲ್ಲಿ ಆದಷ್ಟು ನೀವು ಕಮೆಂಟ್ ಮಾಡಿ, ಅಥವಾ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಏನು ನಿಮಗೆ ಇನ್ಫಾರ್ಮೇಷನ್ ಕೊಡಬೇಕು ಅಂತ ತಿಳಿಸಿದರೆ ನಾವು ಕಂಪ್ಲೀಟಾಗಿ ಅದ್ರ ಬಗ್ಗೆಯೂ ಕೂಡ ನಿಮಗೆ ಇನ್ಫಾರ್ಮೇಷನನ್ನು ತಿಳಿಸ್ಕೊಡ್ತೀವಿ. ಸ್ನೇಹಿತರೆ, ಇನ್ನು ಹೆಚ್ ಕೆ ರೀಜನಲ್ಲಿ ಖಾಲಿದ್ದಂಥ ಹುದ್ದೆಗಳು ಮತ್ತು ಎನ್ ಎಚ್ ಕೆ ರೀಜನಲ್ಲಿ ಖಾಲಿದ್ದಂಥ ಹುದ್ದೆಗಳಿಗೂ ಕೂಡ ಒಂದು ಕಟ್ ಆಫ್ನ ಡಿಫ್ರೆನ್ಸನ್ನು ನಾವು ನೋಡ್ತಾ ಹೋಗೋದಾದರೆ, ಹೆಚ್ ಕೆ ರೀಜನಲ್ಲಿ ಇನ್ನೂರ ಹದಿನಾಲ್ಕು ಪೋಸ್ಟ್ಗಳಿದ್ವು ಮತ್ತು ಆಯಾ ಕ್ಯಾಟಗರಿಗೆ ಸಂಬಂಧಪಟ್ಟಂತೆ ತುಂಬ ಕಡಿಮೆ ಪೋಸ್ಟ್ಗಳನ್ನು ನಿಗದಿಪಡಿಸಲಾಗಿತ್ತು. ಆದರೆ ಎನ್ ಎಚ್ ಕೆ ರೀಜನಲ್ಲಿ ಎರಡು ಸಾವಿರದ ಇನ್ನೂರ ಎಂಬತ್ತಾರು ಪೋಸ್ಟ್ಗಳಿದ್ದು ಇದಕ್ಕೆ ಎಲಿಜಿಬಲ್ ಆದಂಥ ಕ್ಯಾಂಡಿಡೇಟ್ಸ್ ಕೇವಲ ನಾಲ್ಕು ಸಾವಿರದ ಏಳ್ನೂರ ಇಪ್ಪತ್ತೆರಡು ಆಗಿರ್ತಾರೆ. ಮತ್ತು ಹೆಚ್ ಕೆ ರೀಜನಲ್ಲಿ ಖಾಲಿದ್ದಂಥ ಇನ್ನೂರ ಹದಿನಾಲ್ಕು ಹುದ್ದೆಗಳಿಗೆ ಎಲಿಜಿಬಲ್ ಆದಂಥ ಕ್ಯಾಂಡಿಡೇಟ್ಸ್ನ ಸಂಖ್ಯೆ ಐದು ಸಾವಿರಕ್ಕೂ ಪ್ಲಸ್ ಇದ್ವು ಅಂತಂದರೆ ಒಂದು ಪೋಸ್ಟಿಗೆ ಇಪ್ಪತ್ತು ಜನದ ರೀತಿಯಲ್ಲಿ ಹೆಚ್ ಕೆ ರೀಜನಲ್ಲಿ ಕ್ವಾಲಿಫೈ ಆದಂಥ ವಿದ್ಯಾರ್ಥಿಗಳಿದ್ರೆ ಎನ್ ಎಚ್ ಕೆ ರೀಜನಲ್ಲಿ ಕೇವಲ ಒಂದು ಪೋಸ್ಟ್ಗೆ ಇಬ್ಬರು ವಿದ್ಯಾರ್ಥಿಗಳು ಕ್ವಾಲಿಫೈ ಆಗಿರ್ತಾರೆ. ಹಾಗಾಗಿ ಹೆಚ್ ಕೆ ರೀಜನ್ಗಿಂತ ಎನ್ ಎಚ್ ಕೆ ರೀಜನಲ್ಲಿ ಈ ಒಂದು ಕಾಂಪಿಟೇಷನ್ ತುಂಬ ಕಡಿಮೆ ಇರುತ್ತದೆ. ಹಾಗಾಗಿ ಎನ್ ಎಚ್ ಕೆ ರೀಜನಲ್ಲಿ ನಾವು ನೋಡ್ತಾ ಹೋಗೋದಾದರೆ ಈ ಒಂದು ಕಟ್ ಆಫ್ ಕಂಪ್ಲೀಟಾಗಿ ಆಲ್ಮೋಸ್ಟ್ ನಿಮ್ಮ ಕ್ಯಾಟಗರಿ ವೈಸ್ ಸಂಬಂಧಪಟ್ಟಂತೆ ನೋಡ್ತಾ ಹೋಗೋದಾದರೆ ಈಗ ಹೆಚ್ ಕೆ ರೀಜನಲ್ಲಿ ನಿಂತಿರುವಂಥ ಹತ್ತರಿಂದ ಹದಿನೈದು ಮಾರ್ಕ್ಸು ಎನ್ ಎಚ್ ಕೆ ರೀಜನಲ್ಲಿ ಇನ್ನೂ ಕೂಡ ಕಡಿಮೆ ನಿಲ್ಲುವಂಥ ಸಾಧ್ಯತೆಗಳಿರುತ್ತದೆ. ಫಾರ್ ಎಕ್ಸಾಂಪಲ್, ಈಗ ಹೆಚ್ ಕೆ ರೀಜನಲ್ಲಿ ನಾವು ನೋಡ್ತಾ ಹೋಗೋದಾದರೆ ಅಲ್ಲಿ ಎಸ್ ಸಿ ಕ್ಯಾಟಗರಿಯಲ್ಲಿ ಈಗ ಐವತ್ತೈದಕ್ಕೆ ನಿಂತಿದೆ ಅಂತಂದರೆ ಇಲ್ಲಿ ನಲವತ್ತರಿಂದ ನಲವತ್ತೆರಡಕ್ಕೆ ನಿಲ್ಲುವಂಥ ಚಾನ್ಸಸ್ಗಳಿರುತ್ತೆ. ಜಿ ಎಮ್ ಕ್ಯಾಟಗರಿಯಲ್ಲಿ ನೋಡ್ತಾ ಹೋಗೋದಾದರೆ ಅಲ್ಲಿ ಐವತ್ನಾಲ್ಕಕ್ಕೆ ನಿಂತಿದೆ ಅಂತಂದರೆ ಇಲ್ಲಿ ನಲವತ್ತೆರಡರಿಂದ ನಲವತ್ತ್ಮೂರಕ್ಕೆ ನಿಲ್ಲುವಂಥ ಸಾಧ್ಯತೆಗಳಿರುತ್ತೆ. ಈ ರೀತಿಯಾಗಿ ಹತ್ತರಿಂದ ಹನ್ನೆರಡು ಮಾರ್ಕ್ಸ್ಗಳಷ್ಟು ಕೂಡ ಡಿಫ್ರೆನ್ಸ್ ಬರುವಂಥ ಸಾಧ್ಯತೆಗಳಿರುತ್ತೆ. ಮತ್ತು ಇಲ್ಲಿ ಎಲಿಜಿಬಲ್ ಆದಂಥ ಕ್ಯಾಂಡಿಡೇಟ್ಸ್ನ ಸಂಖ್ಯೆ ತುಂಬ ಕಡಿಮೆ ಇದೆ ಅಂತಂದರೆ ಹೆಚ್ ಕೆ ರೀಜನ್ಗೆ ಹೋಲಿಸ್ಕೊಂಡ್ರೆ ಎನ್ ಎಚ್ ಕೆ ರೀಜನಲ್ಲಿ ತುಂಬ ಕಡಿಮೆ ಕ್ಯಾಂಡಿಡೇಟ್ಸ್ಗಳು ಕೂಡ ಎಲಿಜಿಬಲ್ ಆಗಿರ್ತಾರೆ. ಮತ್ತು ಹೆಚ್ ಕೆ ರೀಜನಲ್ಲಿ ಯಾರೆಲ್ಲ ಈಗ ಆಲ್ರೆಡಿ ನೀವು ಒನ್ ಇಷ್ಟು ಒನ್ ಪ್ರಾವಿಷನಲ್ ಲಿಸ್ಟಲ್ಲಿ ಆಯ್ಕೆ ಆದಂಥ ವಿದ್ಯಾರ್ಥಿಗಳಿದ್ರೆ ಆದಷ್ಟು ಕೂಡ ನೀವು ಏನು ಮಾಡಬೇಕು, ಎನ್ ಎಚ್ ಕೆ ರೀಜನಲ್ಲಿ ನೀವೇನಾದರೂ ಸೆಲೆಕ್ಷನ್ ಆಯಿತು ಅಂತಂದರೆ ಆದಷ್ಟು ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋಗ್ದಲೇ ಇರೋದು ಒಳ್ಳೆಯದಾಗುತ್ತೆ. ಯಾಕೆಂತಂದರೆ ಆ ಒಂದು ಪೋಸ್ಟ್ ಬೇರೆಯವರಿಗೆ ಸಿಗುತ್ತೆ. ಹಾಗಾಗಿ ಸ್ನೇಹಿತರೆ, ಹೆಚ್ ಕೆ ಮತ್ತು ಎನ್ ಎಚ್ ಕೆಗೂ ಕೂಡ ಎರಡಕ್ಕೂ ಡಿಫ್ರೆನ್ಸ್ ನಾವು ಕಟ್ ಆಫ್ ಲಿಸ್ಟನ್ನು ನೋಡ್ತಾ ಹೋಗೋದಾದರೆ ಹೆಚ್ ಕೆ ರೀಜನಲ್ಲಿ ಆಲ್ರೆಡಿ ಜಾಸ್ತಿಗೆ ನಿಂತಿರೋದು ನೀವೆಲ್ಲರೂ ಕೂಡ ನೋಡಿರ್ತೀರ. ಎನ್ ಎಚ್ ಕೆ ರೀಜನಲ್ಲಿ ಇದಕ್ಕಿಂತ ಕಡಿಮೆ ನಿಲ್ಲುವಂಥ ಸಾಧ್ಯತೆಗಳಿದೆ. ಏನಕ್ಕೆ ಅಂತಲೂ ಕೂಡ ನಾನು ತಿಳಿಸಿದೆ ಆಲ್ರೆಡಿ. ಎಲಿಜಿಬಲ್ ಆದಂಥ ಕ್ಯಾಂಡಿಡೇಟ್ಸ್ನ ಸಂಖ್ಯೆ ತುಂಬ ಕಡಿಮೆ ಇರುತ್ತದೆ. ಹಾಗಾಗಿ ಸ್ನೇಹಿತರೆ, ಕಂಪ್ಲೀಟಾಗಿ ವಿದ್ಯಾರ್ಥಿಗಳಿಗೆ ಏನೇ ಒಂದು ಡೌಟ್ಸ್ ಇದ್ದಲ್ಲಿ ನೀವು ಕಮೆಂಟ್ ಕೂಡ ಮಾಡಿ ತಿಳಿಸ್ಬೋದು, ಅಥವಾ ನಮ್ಮ ವಾಟ್ಸಪ್ ಗ್ರೂಪ್ ಮತ್ತು ನಮ್ಮ ವಾಟ್ಸಪ್ ಚಾನಲಲ್ಲೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಕಂಪ್ಲೀಟಾಗಿ ನಿಮಗೆ ಅಲ್ಲಿ ಬಿ ಎಮ್ ಟಿ ಸಿ ಮತ್ತು ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆ ಮತ್ತು ಇನ್ನಿತರ ಹುದ್ದೆಗಳಿಗೆ ಸಂಬಂಧಪಟ್ಟಂಥ ಕಂಪ್ಲೀಟ್ ಡೀಟೇಲ್ಸ್ ಸಿಗ್ತಾ ಹೋಗುತ್ತೆ. ಹಾಗಾಗಿ ಆದಷ್ಟು ಈ ಒಂದು ಮಾಹಿತಿಯನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡೋದ್ರ ಮೂಲಕ ಇನ್ನೂ ಹೆಚ್ಚಿನ ಉದ್ಯೋಗ ಮಾಹಿತಿಗಾಗಿ ಇಂದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀವಿ ಸ್ನೇಹಿತರೆ.